ಹೇಳು ದಿವ್ಯಾ.
ಹಲೋ ಭಾವ, ಎಲ್ಲಿದ್ದೀರಾ?
ನಾನು ಅನ್ಕೊಂಡಿದ್ದು ಸಾಧಿಸೋದಕ್ಕೆ ಸ್ವಲ್ಪನೇ ದೂರದಲ್ಲಿದ್ದೀನಿ.
ನೀವ್ ಈ ಮನೆಗ್ ಬಂದ್ರೆ ನಿಮ್ ಸಾವು ಕೂಡ ಅಷ್ಟೇ ಹತ್ರ ಆಗುತ್ತೆ. ನನ್ ಮಾತ್ ಕೇಳಿ ಇಮ್ಮಿಡಿಯೇಟ್ ಆಗಿ ಫೋನ್ನ ಸ್ವಿಚ್ ಆಫ್ ಮಾಡಿ ಈಗಿಂದ ಈಗ್ಲೇ ಎಲ್ಲಾದ್ರೂ ದೂರ ಹೋಗಿ ಬಚ್ಚಿಟ್ಕೊಳ್ಳಿ.
ತಲೆ ಕೆಟ್ಟ ಹಾಗೆ ಮಾತಾಡ್ತಿದ್ಯಲ್ಲ, ಫಂಕ್ಷನಲ್ಲಿ ಏನಾದರೂ ಕುಡ್ದಿದ್ಯಾ?
ನಾನ್ ನಿಜಾನೇ ಹೇಳ್ತಿದ್ದೀನಿ ಭಾವ. ಆಲ್ರೆಡಿ ನಿನ್ ಬಗ್ಗೆ ಪೊಲೀಸವ್ರಿಗೆ ಗೊತ್ತಾಗಿರುತ್ತೆ. ಯಾವ ಕ್ಷಣದಲ್ಲಾದ್ರೂ ಅವ್ರು ನಿನ್ನ ಅರೆಸ್ಟ್ ಮಾಡ್ಬೋದು. ನನ್ ಮಾತ್ ಕೇಳಿ ಹೊರಟ್ಬಿಡಿ.
ಅರ್ಥ ಆಗೋ ಥರ ಹೇಳು ದಿವ್ಯಾ.
ಈಗಷ್ಟೇ ರಾಜ್ ನಿಮ್ ಫೋನ್ ನಂಬರ್ನ ಅವ್ರಿಗೆ ಗೊತ್ತಿರೋ ಪೊಲೀಸ್ ಆಫೀಸರ್ಗೆ ಕೊಟ್ಟು ನಿಮ್ಮನ್ನ ಟ್ರೇಸ್ ಮಾಡಕ್ ಹೇಳಿದ್ರು. ಈ ವಿಷಯನ ತಿಳಿಸಿ ನಿಮ್ಮನ್ನ ಅಲರ್ಟ್ ಮಾಡೋಣ ಅಂತ ಫೋನ್ ಮಾಡ್ತಿದ್ರೆ ನೀವ್ ಕಟ್ ಮಾಡ್ತಿದ್ದೀರಾ. ನೀವ್ ಲೇಟ್ ಮಾಡಿದ್ರೆ ಸಿಕ್ಕಾಕೋತೀರಾ ಭಾವ. ನಾನು ಕೂಡ ನಿಮಗ್ ಫೋನ್ ಮಾಡಲ್ಲ, ನೀವ್ ಮಾಡಿದ್ರು ಪಿಕ್ ಮಾಡಲ್ಲ. ಅದಕ್ಕೆ ಆದಷ್ಟು ಬೇಗ ಎಲ್ಲಾದ್ರೂ ಸೇಫ್ ಆಗಿರೋ ಜಾಗಕ್ಕೆ ಹೋಗ್ಬಿಡಿ ಭಾವ. ನೀವ್ ಹುಷಾರು.
ಹಲೋ.
ಏನ್ ದಿವ್ಯಾ, ಒಳಗೇನೋ ಸೆಂಟ್ರಲ್ AC, ಹೊರಗಡೆ ತಣ್ಣಗಿರೋ ಗಾಳಿ. ಆದ್ರೂ ನಿನಗ್ಯಾಕೆ ಇಷ್ಟೊಂದ್ ಬೆವ್ರು ಬರ್ತಿದೆ?
ನನ್ ಬಾಡಿ ನೇಚರೇ ಹಾಗೆ ಅದ್ಗೆ.
ಇದು ಬಾಡಿ ನೇಚರಿಂದ ಬಂದಿರೋ ಬೆವ್ರ ತರ ಇಲ್ಲ, ಏನೋ ಟೆನ್ಷನಲ್ಲಿ ಬಂದಿರೋ ಬೆವ್ರ ತರ ಇದೆ. ಏನಂತ ಟೆನ್ಷನ್? ಯಾರ್ ಜೊತೆ ಫೋನಲ್ಲಿ ಮಾತಾಡ್ತಿದ್ದೆ? ಹೇಳು ದಿವ್ಯಾ, ಯಾರಾದ್ರೂ ಏನಾದ್ರೂ ಪ್ರಾಬ್ಲಮ್ ಅಲ್ಲಿದಾರಾ?
ಇವಳೇನು ಪದ್ಮಾವತಿ ತರ ಪ್ರಶ್ನೆ ಮೇಲೆ ಪ್ರಶ್ನೆ ಕೇಳ್ತಿದ್ದಾಳಲ್ಲ, ಬೇಗ ಇಲ್ಲಿಂದ ಎಸ್ಕೇಪ್ ಆಗ್ಬಿಡ್ಬೇಕು.
ಅಯ್ಯೋ ಮತ್ತೆ ನೋಡು, ಈಗ್ಲೂ ನಿನ್ ಟೆನ್ಷನಲ್ಲೇ ಇದ್ಯಾ. ದಿವ್ಯಾ, ನಾನ್ ನಿನಗದ್ಕೆ ಅಲ್ವಾ, ಅದೇನು ಅಂತ ಹೇಳು.
ಹೇಳೋದಕ್ಕೆ ಏನೂ ಇಲ್ಲ ಅತ್ಗೆ. ನನ್ ಗೊತ್ತಿರೋ ಫ್ರೆಂಡು ಒಬ್ಳೇ ಒಂಟಿಯಾಗಿ ಫಾರಿನ್ ಹೋಗ್ತಿದ್ದಾಳೆ. ಸೊ ಹೇಗ್ ಹೋಗ್ತಾಳೆ ಅಂತ ಟೆನ್ಷನಲ್ಲಿ ಅವಳಿಗೆ ಹುಷಾರಾಗಿ ಹೋಗು ಅಂತ ಹೇಳ್ದೆ ಅಷ್ಟೇ.
ಮತ್ತೆ ಕೊನೆಗೇನೋ ಬಾವ ಅಂದ್ಹಂಗಿತ್ತು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ಆಲ್ರೆಡಿ ನಿನ್ ಬಗ್ಗೆ ಪೊಲೀಸವ್ರಿಗೆ ಗೊತ್ತಾಗಿರುತ್ತೆ. ಯಾವ ಕ್ಷಣದಲ್ಲಾದ್ರೂ ಅವ್ರು ನಿನ್ನ ಅರೆಸ್ಟ್ ಮಾಡ್ಬೋದು. ನನ್ ಮಾತ್ ಕೇಳಿ ಹೊರಟ್ಬಿಡಿ.
ಏಯ್ ವಿಕ್ಕಿ, ರಾಜ್, ನನಗೆ ಉಲ್ಟಾ ಪ್ಲಾನ್ ಮಾಡಕ್ ನೋಡ್ತೀರಾ? ನಾನು ಏನು ಅಂತ ತೋರಿಸ್ತೀನಿ.
ನಮ್ಮ ಅಕ್ಕನಿಗೆ ಮೋಸ ಮಾಡಕ್ ನೋಡ್ತೀನೋ? ನಿನ್ನ ಸುಮ್ಮನೆ ಬಿಡಲ್ಲ ಕಣೋ, ನಿನ್ನ ಸಾಯಿಸ್ತೀನಿ ಇವತ್ತು.
ಮಾರಣಿ.
ಹೇಯ್, ಯಾಕೋ ಅವನ್ ಬಾಯಿ ಮುಚ್ಚಿದೆ? ಕೂಕೊಳ್ಳಿ ಬಿಡು. ಅವನ್ ಚೀರಾಟ ಇವತ್ತು ಪ್ರಪಂಚಕ್ಕೆಲ್ಲ ಕೇಳಿಸ್ಬೇಕು. ನನ್ ಕೈಯಾರ ಸಾಯಿಸ್ತೀನಿ ಕಣೋ ಇವನ್ನ.
ಇವನ್ ಬಗ್ಗೆ ಯೋಚನೆ ಮಾಡೋ ಅವಶ್ಯಕತೆ ಇಲ್ಲ. ಇವನ್ ಕಿರ್ಚೋದನ್ನ ಇಡೀ ಜಗತ್ತೇ ಕೇಳಿದ್ರು ಪರವಾಗಿಲ್ಲ. ಲೇ, ಕಾರಲ್ಲಿ ಅಕ್ಕ ಇದ್ದಾಳ್ ಕಣೋ. ಅಕ್ಕ ಗರ್ಭಿಣಿ ಬೇರೆ. ಡಾಕ್ಟ್ರ್ ಈ ಥರ ಸೆನ್ಸಿಟಿವ್ ವಿಷಯಗಳು ಅವಳು ಗೊತ್ತಾಗ್ಬಾರ್ದು ಅಂತ ಹೇಳಿದ್ದಾರೆ. ಇವನು ಎಷ್ಟು ದೊಡ್ಡ ನೀಚ ಅಂತ ನಮಗ್ ಗೊತ್ತಿದೆ, ಆದ್ರೆ ಅಕ್ಕಂಗ್ ಮಾತ್ರ ಈ ವಿಷಯ ಗೊತ್ತಾಗ್ಬಾರ್ದು ಕಣೋ. ನೀನ್ ಎಷ್ಟು ಬೇಕಾದ್ರೂ ಇವನಿಗೆ ಹೊಡಿ, ಆದ್ರೆ ಇವನು ಕಿರ್ಚೋದು ಮಾತ್ರ ಯಾರಿಗೂ ಕೇಳಬಾರ್ದು.
ವಿಕ್ಕಿ,
ಮಾರಣಿ.
ಲೇ, ಇಷ್ಟು ದಿನ ನಮ್ ಕುಟುಂಬಕ್ಕೆ ಎಷ್ಟೆಲ್ಲ ತೊಂದರೆ ಕೊಟ್ಯೋ, ನಾನು ನನ್ನ ಪ್ರಾಣಕ್ಕಿಂತ ಹೆಚ್ಚಾಗಿ ಪ್ರೀತಿಸೋ ನನ್ನ ಪದ್ಮಾವತಿನ ನನ್ನಿಂದ ದೂರ ಮಾಡಕ್ ನೋಡ್ದೆ. ನೀನು ನನ್ನನ್ನ ತಾಯಿ ತರ ನೋಡ್ಕೊಂಡಿದ್ ನನ್ನ ಅಕ್ಕನ ನನ್ನಿಂದ ದೂರ ಮಾಡಕ್ ನೋಡ್ತೀಯಾ? ಹ? ಎಲ್ಗೋ ಓಡೋಗ್ತ್ಯಾ? ಹ, ಎಲ್ಲಿಗ್ ಹೋಗ್ತ್ಯಾ? ನಿನ್ನ ಜೀವಂತವಾಗಿ ಉಳ್ಸಲ್ಲ ಕಣೋ. ಇವತ್ತು ನಿನ್ನ ಸಾಯಿಸ್ದೆ ನಾನು ಬಿಡಲ್ಲ ಕಣೋ.
ಹೇ ಏಯ್ ವಿಕ್ಕಿ, ನಿಂತ್ಕೋ ನಿಂತ್ಕೋ.
ಲೇ, ಏಯ್!
ಏಯ್ ವಿಕ್ಕಿ, ನಿಂತ್ಕೊಳ್ಳೋ. ಏಯ್ ಏಯ್, ನಮ್ಗೆ ಅಕ್ಕ ಇಂಪಾರ್ಟೆಂಟ್ ಕಣೋ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ಅದ್ಕೆ ಬಂದ್ಬಿಟ್ರು.
ಹೌದು ಪದ್ಮಾವತಿ.
ಅದ್ಕೆ
ನಿಮ್ ಜೋಡಿ ಬಂದಿದೆ ಅಂದ್ರೆ ನಮ್ ಮನೇಲಿ ಸಂತೋಷನೇ.
ಅಮ್ಮ, ಅರವಿಂದ, ನಿಜಕ್ಕೂ ಏನಾಯ್ತಮ್ಮ? ಎಲ್ಲಿ ಹೊಟ್ಟೋಗಿದ್ದೆ?
ಅಜ್ಜಿ,
ನೀನ್ ಇಷ್ಟು ದಿನ ಬರ್ದೇ ಇದ್ದಿದ್ದಕ್ಕೆ ನೀನ್ ಏನಾಗ್ಬಿಟ್ಟಿದ್ಯೋ ಅಂತ ಎಷ್ಟೊಂದು ಗಾಬರಿ ಆಗಿದ್ ಗೊತ್ತಾ?
ಹೌದಕ್ಕ.
ನಾನು ನನ್ನನ್ನೇ ಮರ್ತು ಬಿಡ್ಬೋದು, ನಿಮಗ್ ಸಂಬಂಧ ಪಟ್ಟಿರೋ ಯಾವ ಸಂತೋಷನೂ ನಾನ್ ಮರೆಯೋದಿಲ್ಲ. ಹಾಗಿರುವಾಗ ಇವತ್ತು ನಿಮ್ ಮದ್ವೆ ದಿನ ಅಂತ ಗೊತ್ತಿದ್ದು ನಾನ್ ಬರ್ದೇ ಇರೋದಕ್ಕಾಗತ್ತಾ ಹೇಳಿ?
ಹೌದು ಅರವಿಂದ, ನೀನು ಕೃಷ್ಣನ್ ಜೊತೆ ತಾನೇ ಬರ್ಬೇಕಿತ್ತು. ಆದ್ರೆ ರಾಜ್ ವಿಕ್ಕಿ ಜೊತೆ ಯಾಕೆ ಬಂದಿದ್ಯಾ? ಅಷ್ಟಕ್ಕೂ ಇವ್ರು ನಿನ್ನನ್ನ ಹೇಗ್ ಮೀಟ್ ಮಾಡಿದ್ರು? ಅದಿರ್ಲಿ, ಕೃಷ್ಣ ಎಲ್ಲಿ?
ಅದು ಚಿಕ್ಕಮ್ಮ, ನಾನು ನಮ್ಮ ಯಜಮಾನ್ರು ಕಾರಲ್ಲಿ ಬರ್ತಿದ್ವಿ. ಸಡನ್ ಆಗಿ ಕಾರ್ ಪ್ರಾಬ್ಲಮ್ ಆಯ್ತು. ನಮ್ ಯಜಮಾನ್ರು ಬೇರೆ ಕಾರ್ ಅರೇಂಜ್ ಮಾಡ್ತಿರುವಾಗ ಇವರಿಬ್ರು ಕಾಣ್ಸಿದ್ರು. ಆದ್ರೆ ಅವ್ರು ಯಾವ್ದೋ ಕೆಲ್ಸದ ಮೇಲೆ ಹೋದ್ರು.
ಹಾಗಾದ್ರೆ ರಾಜ್ ಮತ್ತೆ ವಿಕ್ಕಿನೇ ಭಾವಂಗೇನೋ ಮಾಡಿರ್ತಾರೆ. ಇವ್ರಿಗೆ ನನ್ ಬಗ್ಗೆ ಗೊತ್ತಾಗ್ಬಿಟ್ರೆ ನನ್ ಪರಿಸ್ಥಿತಿ ಏನು? ಹೌದು, ನೀವಿಬ್ರು ಅಲ್ಲಿಗೆ ಯಾಕೆ ಹೋಗಿದ್ರಿ? ಇಷ್ಟಕ್ಕೂ ಕೃಷ್ಣ ಎಲ್ಲಿ? ಏನಾಯ್ತು ಅವನ್ಗೆ?
ನಾನು ಹೇಳ್ತೀನಿ ಅಜ್ಜಿ.
ರಾಜ್ ನೀನಿರು, ನಾನು ಹೇಳ್ತೀನಿ. ಅಜ್ಜಿ, ರಾಜ್ ನಮ್ಮ ಮನೆಗೆ ಬಂದು ತುಂಬಾ ಟೈಮ್ ಆಗಿತ್ತಲ್ಲ ಅಜ್ಜಿ, ಹಾಗೆ ಸುತ್ತಾಡ್ಕೊಂಡು ಬರೋಣ ಅಂತ ಹೋದ್ವಿ. ಅದೇ ಟೈಮಲ್ಲಿ ಅಕ್ಕ ಕಾರ್ ನಮಗೆ ಕಾಣಿಸ್ತು. ನೋಡಿದ್ರೆ ಭಾವ ಟೆನ್ಷನಲ್ಲಿ ಯಾವುದೋ ಕ್ಲೈಂಟನ್ ಮೀಟ್ ಮಾಡಕ್ ಹೋದ್ರು. ಸರಿ ಅಂತ ನಾನು ರಾಜ್ ಅಕ್ಕನ ಕರ್ಕೊಂಡ್ ಬಂದ್ವಿ.
ಹೌದು ಅಜ್ಜಿ.
ನಾನೇನೋ ತಡ ಮಾಡ್ದ ಅಂತ ಅಕ್ಕನ್ ಮೇಲಿನ ಪ್ರೀತಿಗೆ ನೀವೇ ಮುರಳಿನ್ ಕಳ್ಸಿದ್ರೇನೋ ಅಂತ ಅನ್ಕೊಂಡೆ.
ನಾನಂದ್ರೆ ನನ್ ತಮ್ಮಂದ್ರಿಗೆ ಎಷ್ಟು ಪ್ರೀತಿನೋ ನಮ್ ಯಜಮಾನ್ರಿಗೂ ಅಷ್ಟೇ ಪ್ರೀತಿ. ನನ್ ಮೇಲೆ ನೊಣ ಕೂಡ ಕೂತ್ಕೊಳಕ್ ಬಿಡಲ್ಲ.
ಅವ್ರು ತೋಡಿರೋ ಗುಂಡಿನಲ್ಲಿ ಅವರೇ ಬೀಳ್ತಾರೆ ಅಂತ ಭಾವನ್ ನೋಡಿದ್ಮೇಲೆ ಅರ್ಥ ಆಯ್ತು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ಸಾಯಿಸು ವಿಕ್ಕಿ, ಸಾಯಿಸ್ಬಿಡು. ನನ್ನ ಮಹಾರಾಣಿ ಮುಂದೆ ನನ್ನ ಆರೋಪಿಯಾಗಿ ನಿಲ್ಸೋ ಬದಲು ಸಾಯಿಸ್ಬಿಡು, ನೆಮ್ಮದಿಯಾಗಿ ಸತ್ತು ಹೋಗ್ತೀನಿ. ಅದು ಬಿಟ್ಟು ನನ್ನ ಮೇಲೆ ಇಲ್ಲ ಸಲ್ಲದ ಆರೋಪ ಮಾಡಬೇಡ. ಆದ್ರೆ ಇದ್ದಕ್ಕಿದ್ದ ಹಾಗೆ ಯಾಕೆ ನನ್ನ ಮೇಲೆ ಇಷ್ಟು ಕೋಪ ಮಾಡ್ಕೊಂಡಿದ್ಯಾ ವಿಕ್ಕಿ?
ಲೇಯ್, ನಾಟಕ ಆಡ್ಬೇಡ.
ಮಹಾರಾಣಿ, ನಿನ್ ಮೇಲೆ ಆಣೆ ಮಾಡಿ ಹೇಳ್ತೀನಿ, ವಿಕ್ಕಿ ಹೇಳ್ತಿರೋದೆಲ್ಲ ಸುಳ್ಳು, ನಂಬೇಡ.
ನಮ್ಮ ಅಕ್ಕನ ಮೇಲೆ ಆಣೆ ಇಟ್ರೆ ಸಾಯಿಸ್ಬಿಡ್ತೀನಿ ನಿನ್ನ.
ವಿಕ್ಕಿ ನಿಂತ್ಕೋ. ವಿಕ್ಕಿ ಕಾಲರ್ ಬಿಡು, ಬಿಡು ಅಂತಿದ್ದೀನಲ್ಲ, ಬಿಡು. ನೀನ್ ಹೇಳಿದ್ದೆಲ್ಲ ನಿಜನಾ?
ನನ್ನ ಮೇಲೆ ಆಣೆ ಅಕ್ಕ.
ಪ್ರೂಫ್ ಏನು?
ನಾನೇ ಅತ್ಗೆ.
ನೀನಾ?
ಹೌದು ಅತ್ಗೆ. ಇವನಿಗೆ ಮದ್ವೆ ಆಗಿಲ್ಲ ಅಂತ ನಮ್ಮ ಹತ್ರ ಸುಳ್ಳು ಹೇಳಿ ನನ್ ಜೊತೆ ನಿಶ್ಚಿತಾರ್ಥನೂ ಮಾಡ್ಕೊಂಡಿದ್ದ.
ಏನ್ ಹೇಳ್ತಿದ್ಯಾ ಪದ್ಮಾವತಿ?
ನಾನ್ ಹೇಳ್ತಿರೋದ್ ನಿಜ ಅತ್ಗೆ. ನನ್ನ ಮಾತ್ರ ಅಲ್ಲ, ತುಂಬಾ ಜನ ಹೆಣ್ಮಕ್ಳಿಗೂ ಇದೇ ತರ ಮೋಸ ಮಾಡಿದಾನೆ.
ಮಹಾರಾಣಿ, ಸುಳ್ಳು, ಇವ್ರ ಮಾತು ನಂಬೇಡ.
ಅಕ್ಕ, ಪದ್ಮಾವತಿ ಹೇಳಿದ್ದೆಲ್ಲ ನಿಜ ಅಕ್ಕ.
ಅತ್ಗೆ, ಪದ್ಮಾಗೆ ಮುರಳಿಯವರಿಗೆ ಎಂಗೇಜ್ಮೆಂಟ್ ಆಗಿತ್ತು. ನಮ್ಗೆ ನಿಜ ಗೊತ್ತಾದ್ಮೇಲೆ ಬೇಡ ಅನ್ಕೊಂಡ್ವಿ. ಆದ್ರೆ ಅವರೇ ನಿಮ್ ಗಂಡ ಅಂತ ಗೊತ್ತಾದ್ಮೇಲೆ ಆ ನಿಜಾನ ನಮ್ಮಲ್ಲೇ ಮುಚ್ಚಿಟ್ಕೊಂಡ್ವಿ. ಕಾರಣ ನಮಗ್ ನೋವಾಗತ್ತೆ ಅಂತ. ನೀವು ನಮ್ ಮನೆ ಹತ್ರ ಬಂದ್ರೆ 100 ಜನ ಸಾಕ್ಷಿ ಹೇಳ್ತಾರೆ.
ಏನ್ರಿ, ಇವ್ರು ಹೇಳ್ತಿರೋದ್ ನಿಜನಾ?
ಮಹಾರಾಣಿ, ಆಫೀಸ್ ಕೆಲ್ಸದ ಮೇಲೆ ಅವ್ರ ಊರಿಗೆ ಹೋಗಿದ್ದಾಗ ನನ್ನ ಹೆದರಿಸಿ ಬಲವಂತವಾಗಿ ನಮ್ಮಿಬ್ರಿಗೂ ಅವ್ರ ಮನೆಯವರು ಎಂಗೇಜ್ಮೆಂಟ್ ಮಾಡಿಸಿದ್ರು.
ಮುದ್ದು ಪೆದ್ದು ಮಾತನಾಡು ಅರಗಿಣಿ. ಯಾಕ್ ಸುಮ್ನೆ ಆಗ್ಬಿಟ್ರಿ? ಪರ್ಮಿಷನ್ ಏನಾದ್ರೂ ಬೇಕಾ?
ಅಂದ್ರೆ ಯಾರಾದ್ರೂ ನೋಡಿದ್ರೆ ಚೆನ್ನಾಗಿರಲ್ವೇನೋ ಅಂತ.
ಯಾಕ್ ಚೆನ್ನಾಗಿರಲ್ಲ? ನಾನು ನಿಮ್ ಹೆಂಡ್ತಿ, ಕೇಳಿದ್ದು ಸಹಾಯನೇ ಅಲ್ವಾ? ಮಾಡಿ.
ಸರಿ.
ಏನ್ ಮಾಡ್ತಿದ್ದೀರಾ?
ಅದು ಬ್ಲೌಸ್ ಲಾಕ್ ಹೆಲ್ಪ್.
ನಿಮ್ಗ್ ಹಾಗರ್ಥ ಆಯ್ತಾ? ನಾನ್ ಕೇಳಿದ್ದು ನನ್ ಜಡೆಗೆ ಸಾಂಬ್ರಾಣಿ ಹಾಕ್ತೀರಾ ಅಂತ.
ಓ ಹೌದಾ? ನಾನು ಸಾಂಬ್ರಾಣಿ ಹಾಕ್ಲಾ?
ಬೇಡ ಬಿಡಿ.
ಪದ್ಮಾವತಿ, ಗೆಜ್ಜೆನ ನನ್ನ ಕೈಯಾರೆ ಕಟ್ತೀನಿ, ಕೊಡಿಲ್ಲಿ.
ಕಡಲಂತೆ ಕಾದ ಕಣ್ಣು, ನದಿಯಂತೆ ಓಡುವ ಕನಸು. ಕಡಲಂತೆ ಕಾದ ಕಣ್ಣು, ನದಿಯಂತೆ ಓಡುವ ಕನಸು, ಒಂದಾಗಿ ಒಲಿದ ಮೇಲೆ. ಒಂದಾಗಿ ಒಲಿದ.
ನೀವು ಹುಡುಗಿರು ಗೆಜ್ಜೆನ ಯಾಕೆ ಹಾಕೋತೀರಿ ಗೊತ್ತಾ?
ಗೊತ್ತು, ಅದಕ್ಕೆ ಒಂದು ಸೈಂಟಿಫಿಕ್ ರೀಸನ್ ಇದೆ.
ಅದೆಲ್ಲ ಸೆಕೆಂಡ್ರಿ.
ಮತ್ತೆ?
ಹುಡುಗರ ಅಟೆನ್ಷನ್ನ ನಿಮ್ ಕಡೆಗೆ ಸೆಳೆಯೋದಕ್ಕೆ, ನಾನು ಇಲ್ಲಿದ್ದೀನಿ ಅಂತ ಹೇಳೋದಕ್ಕೆ.
ಹೌದಾ? ತಮ್ಗೆ ತುಂಬಾ ಗೊತ್ತನ್ಸುತ್ತೆ. ಆದ್ರೂ ಈ ವಿಷಯಗಳೆಲ್ಲ ತಮ್ಗೆ ಯಾವಾಗಿಂದ ಗೊತ್ತೋ?
ಈಗ್ಲೇ, ಈ ಕ್ಷಣನೇ ಅರ್ಥ ಆಗಿತ್ತು.
ಇರು, ನೇಲ್ ಪಾಲಿಶ್ನ ಹೀಗೆ ಯಾರಾದ್ರೂ ಹಚ್ಕೋತಾರಾ?
ಮತ್ತಿನ್ ಹೇಗ್ ಹಚ್ಕೋತಾರೆ?
ಒಂದ್ ನಿಮಿಷ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.
ಮಹಾರಾಣಿ, ಏನಾಯ್ತು? ಯಾಕೆ ಕಣ್ಣಲ್ಲಿ ನೀರು?
ನಿಮ್ಗೇನಾಯ್ತು ರೀ? ಯಾಕೆ ಈ ತರ ಮಾಡಿದ್ರಿ? 2 ದಿನದಿಂದ ಫೋನ್ ಇಲ್ಲ, ಎಲ್ಲಿದ್ದೀರಾ ಅನ್ಕೋಬೇಕು. ಅಟ್ಲೀಸ್ಟ್ ನನ್ಗಾದ್ರೂ ಹೇಳ್ ಹೋಗ್ಬೇಕಲ್ವಾ?
ಹೇಳಕ್ಕಾಗ್ಲಿಲ್ಲ ಮಹಾರಾಣಿ.
ಒಂದ್ ಫೋನ್ ಮಾಡೋದಕ್ಕೂ ಆಗ್ಲಿಲ್ವಾ?
ಅಲ್ಲಿ ನೆಟ್ವರ್ಕು ಸರಿ ಇರಲಿಲ್ಲ.
ಎಷ್ಟು ಭಯ ಆಯ್ತು ಗೊತ್ತಾ?
ಯಾಕೆ ಮಹಾರಾಣಿ? ನನಗೇನು ಆಗಲ್ಲ. ನಿನ್ ಪ್ರೀತಿನೇ ನನ್ನ ಕಾಪಾಡುತ್ತೆ.
ಮನೆಗೆ ವಾಪಸ್ ಬರೋದಕ್ಕೆ ಎಷ್ಟು ಧೈರ್ಯ ಇರ್ಬೇಕು ಇವನ್ಗೆ.
ನಾನು ಸರಿಯಾದ ಪ್ಲ್ಯಾನ್ ಮಾಡ್ಕೊಂಡೇ ಈ ಮನೆಗೆ ಕಾಲಿಟ್ಟಿದ್ದೀನಿ. ಆದಷ್ಟು ಬೇಗ ಎಕ್ಸಿಕ್ಯೂಟ್ ಮಾಡ್ತೀನಿ.
ಇನ್ಯಾವತ್ತೂ ನೀವ್ ಹೀಗ್ ಮಾಡ್ಬೇಡಿ.
ಅರವಿಂದಗೆ ನೀವಂದ್ರೆ ತುಂಬಾ ಪ್ರೀತಿ ಅಳಿ ಅಂದ್ರೆ.
ಹೆಸ್ರಿಗ್ ಮಾತ್ರ ಅವಳಿಲ್ಲಿರೋದಷ್ಟೇ, ಆದ್ರೆ ಮನ್ಸೆಲ್ಲ ನಿನ್ ಹತ್ರನೇ ಇದೆ.
ಇನ್ನೊಂದ್ 2 ದಿವಸದಲ್ಲಿ ನೀ ಬರ್ಲಿಲ್ಲ ಅಂದಿದ್ರೆ ಅರವಿಂದ ಏನಾಗ್ತಿದ್ಲೋ. 2 ದಿವಸದಿಂದ ಏನೂ ತಿಂತಿಲ್ಲ, ಜ್ಯೂಸ್ ಕೂಡ ಮುಟ್ತಿಲ್ಲ. ತುಂಬಾ ಬಲವಂತ ಮಾಡಿದ್ಮೇಲೆ ಒಂದೇ ಒಂದು ತುತ್ತು ತಿಂತಿದ್ಲು. ಇವತ್ತು ಇನ್ನೂ ತಿಂದಿಲ್ಲ.
ಏನ್ ಮಹಾರಾಣಿ ಇದೆಲ್ಲ? ಈಗೇನಾಯ್ತು ಅಂತ ಹೀಗೆ ಮಾಡ್ದೆ? ಹೇಳಿ ಹೋಗೋಣ ಅನ್ಕೊಂಡ್ರೆ ತಮ್ಮನ ಫಂಕ್ಷನ್ಗೆ ಬರ್ದೇ ಹೋಗ್ತೀರಾ ಅಂತ ನೀನ್ ಬೇಜಾರು ಮಾಡ್ಕೋತೀಯ ಅಂತ ನಿಂಗೆ ಹೇಳ್ದೇನೆ ವಿಕ್ಕಿಗೆ ಫೋನ್ ಮಾಡಿ ಹೇಳ್ದೆ. ವಿಕ್ಕಿ ಅರ್ಥ ಮಾಡ್ಕೊಂಡು ನಿನ್ನ ಕರ್ಕೊಂಡು ಬಂದ. ನನ್ನ ಕೆಲಸ ಮುಗೀತು, ಮತ್ತೆ ಬಂದೆ. ಇನ್ನೊಂದ್ಸಲ ನೀನು ಹೀಗೆ ಮಾಡಿದ್ರೆ ನಾನು ನಿನ್ನ ಜೊತೆ ಮಾತಾಡಲ್ಲ. ಬಾ, ನಾನು ನಿಂಗೆ ಊಟ ಮಾಡಿಸ್ತೀನಿ.
ಮುದ್ದು ಪೆದ್ದು ಮಾತನಾಡು ಅರಗಿಣಿ.